Personal life, personal values, public life, public morality, social responsibility, ಇವೆಲ್ಲ ಪದಗಳು ಒಂದಕ್ಕೊಂದು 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 ಮಿಳಿತವಾಗುವಂಥದ್ದು. ಎಲ್ಲ ನಾವೇನಂತೀವಿ, when diagram ಅಂತ ಹಾಕಿದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಸೇರಿ ಒಂದು ಮಧ್ಯೆ ಒಂದು ಪಾಯಿಂಟ್ ಬರುತ್ತಲ್ಲ, ಅದು ಪರ್ಸನಾಲಿಟಿ, ಅದು ವ್ಯಕ್ತಿತ್ವ. ಹೀಗಾಗಿ ಸೆಲ್ಫ್ ಅವೇರ್ನೆಸ್ಗೆ ಎಮೋಷ್ನಲ್ ಅವೇರ್ನೆಸ್ ಬೇಕು, ಆಮೇಲೆ ಪರ್ಸನಲ್ ವ್ಯಾಲ್ಯೂಸ್. ನಾನು ಈಗಲಾಗಲೇ ಹೇಳಿದಾಗೆ ಭಾವನೆಗಳ ಅರಿವಿನ ಜೊತೆಗೆ ವೈಯಕ್ತಿಕವಾದ ಕೆಲವು ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಇಟ್ಕೊಳ್ಬೇಕು. ನಮ್ಮ ನಮ್ಮ ವೃತ್ತಿಗೆ ಸಂಬಂಧಿಸಿದಾಗೆ ನಾನೊಬ್ಬ ಆರಕ್ಷಕ, ನಾನೊಬ್ಬ ಪೊಲೀಸ್, ನನ್ನ ಕೆಲಸ ಕಾನೂನಿನ ರಕ್ಷಣೆ ಅಷ್ಟೆ. ಯಾರು ಸಾರ್ ಇಲ್ಲ ಅವರಾಗಿ ಅದೆಲ್ಲ ಇಲ್ಲ. ಅಂಥ ಪ್ರಾಮಾಣಿಕ ಅಧಿಕಾರಿಗಳು ಹೆಚ್ಚಿನ ಭಾಗವೇ ಇದ್ದಾರೆ. ದುರದೃಷ್ಟ ಏನಪ್ಪ ಅಂದರೆ ಈ ಜಗತ್ತು ಒಬ್ಬ ರಾವಣನನ್ನು ಗುರುತಿಟ್ಕೊಳ್ಳುತ್ತೆ, ಆದರೆ ರಾಮನ ಜೊತೆ ಇದ್ದಂಥ ಕಪಿವೀರರಲ್ಲಿ ಪ್ರಮುಖರು ಗೊತ್ತು, ಇಡೀ ವಾನರ ಸೇನೆ ಯಾರಿಗೂ ಗೊತ್ತಿಲ್ಲ. ಈ ಜಗತ್ತು ವಾನರ ಸೇನೆ. ನಮ್ಮ ಕಣ್ಣಿಗೆ ದುರದೃಷ್ಟಕ್ಕೆ ಬೀಳೋದು ಒಬ್ಬ ರಾಮ, ಒಬ್ಬ ರಾವಣ. ಹಾಗಲ್ಲ, ಅನೇಕರು ಇಲ್ಲಿ ಹೀಗೆ ನಿನ್ನೆ ನಾನು ಹೇಳಿದ್ನಲ್ಲ, ಒಂದು ಸಾಮಾನ್ಯ ಶಿಕ್ಷಕರು, ಸಾಮಾನ್ಯ ಅಂತ ಹೇಳಕ್ಕಲ್ಲ, ಅಸಾಮಾನ್ಯ ಶಿಕ್ಷಕರು, ಹಾಗೆ ಒಬ್ಬ ಸಾಮಾನ್ಯ parent, are they not great? So ಇದು ಮುಖ್ಯ ಅನ್ಸತ್ತೆ ನನಗೆ. ಆಮೇಲೆ ಇವೆರಡಾಯಿತು, ಒಂದು ಭಾವನೆಗಳ ಅರಿವು, ಇನ್ನೊಂದು ವೈಯಕ್ತಿಕ ಮೌಲ್ಯಗಳು, ಮೂರನೇದು ನಮ್ಮ ಬಲ ದೌರ್ಬಲ್ಯಗಳನ್ನು ನಾವು ಗುರುತಿಸ್ಕೊಳ್ಬೇಕು, ಸ್ಟ್ರೆಂತ್ ಅಂಡ್ ವೀಕ್ನೆಸ್. ಇದನ್ನು ಹೇಗೆ ಮಾಡ್ಕೊಳ್ಳೋದು? ಅದಕ್ಕೂ ಒಂದಷ್ಟು ಮಾರ್ಗಗಳಿವೆ. ಹೇಗೆ ಮಾಡ್ಕೊಳ್ಬೇಕು ಅಂತಂದರೆ ನಾವು ಜರ್ನಲಿಂಗ್ ಮಾಡಬೇಕು. ಇದೆಲ್ಲ ಒಂದೊಂದು ಸ್ಟೆಪ್ಪೇ ನಾನು ಹೇಳ್ತಾ ಹೋಗ್ತೀನಿ. ಯಾಕೆ ನನ್ನ ಬಲ ದೌರ್ಬಲ್ಯಗಳು ನನಗೆ ಗೊತ್ತಿರಬೇಕು? ಉದಾಹರಣೆಗೆ ನಾನು ಸುಮ್ಮನೆ ಉದಾಹರಣೆಯನ್ನು ಹೇಳ್ತಾ ಹೋಗ್ತೀನಿ. ತೆಂಡೂಲ್ಕರ್ಗೆ ಆ್ಯಕ್ಚುಲಾಗಿ ಅವನು ಬೌಲರ್ ಆಗಿ ಬರಬೇಕು ಅಂತಿದ್ದ. ಶ್ರೇಷ್ಠ, ನಮ್ಮ ಕಾಲದ ಅಥವಾ ಈಗಿನ ಕಾಲದ ಶ್ರೇಷ್ಠ ನಟ ಅಮಿತಾಬ್ ಬಚ್ಚನ್ ಆಲ್ India ರೇಡಿಯೋದ ಅವರ ಧ್ವನಿಯ ಕಾರಣ ಅವ್ರಿಗೆ ಎಲ್ಲೋ ಒಂದು ಕಡೆ ರಿಜೆಕ್ಷನ್ ಆಗಿಬಿಟ್ಟಿತ್ತು. ಆದರೆ ಇವತ್ತು ಅವರ ಧ್ವನಿ ಎಷ್ಟೋ ಕೋಟಿಗೆ ಇನ್ಶೂರ್ ಆಗಿದೆ. ಬಲ ದೌರ್ಬಲ್ಯಗಳಂತ ಇದಕ್ಕೆ ಹೇಳೋದು. ತೆಂಡೂಲ್ಕರ್ಗೆ ಬೌಲಿಂಗ್ ಅವಕಾಶ ಇಲ್ಲ ಅಂದಾಗ ಅವರು ಬ್ಯಾಟಿಂಗ್ ಫೋಕಸ್ ಮಾಡಬೇಕು. ಅಥವಾ ಇನ್ಯಾರೋ ಒಬ್ರು ಇನ್ನೇನೋ ಆಗಕ್ಕೆ ಬರ್ತಾರೆ, ಆ ಕ್ಷೇತ್ರ ಅವ್ರಿಗೆ ಆಗಲ್ಲ. ನನಗೆ ಗೊತ್ತಿರೋ ಹಾಗೆ, ನಾನು ಅವ್ರ ಹೆಸರು ಹೇಳಲ್ಲ, ಪ್ರಖ್ಯಾತ ಪತ್ರಕರ್ತರು, ಎಂಜಿನಿಯರಿಂಗ್ ಹೋದವರು ಅಥವಾ ಎಂಜಿನಿಯರಿಂಗ್ ಆಗಲಿಲ್ಲ ಅಥವಾ ಎಂಜಿನಿಯರಿಂಗ್ ಏನೋ ಕಾರಣಕ್ಕೆ ಅಂತಿಮ ಹಂತದವರೆಗೆ ಬಂದು ಆಮೇಲೆ ಇದಕ್ಕೆ ಶಿಫ್ಟ್ ಆಗಿ, ಯಾವುದಕ್ಕೆ ಜರ್ನಲಿಸಮ್ ಶಿಫ್ಟ್ ಆಗಿ ಒಬ್ಬ ಯಶಸ್ವಿ ಲೇಖಕನಾಗಿ, ಯಶಸ್ವಿ ಪತ್ರಕರ್ತರಾಗಿ ಬೆಳೆದ್ರು. ಇವತ್ತು ಒಬ್ಬ ಇಂಜಿನಿಯರ್ ಆಗಿ ಎಲ್ಲೋ ಒಂದು ಕಡೆಯಲ್ಲಿ ಜೀವನ ನಡೆಸೋ ಬದಲು ನೂರಾರು ಜನರಿಗೆ, ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಅಕ್ಷರದ ಅರಿವನ್ನು, ಪ್ರೀತಿಯನ್ನು ಮತ್ತು ಮಾಧುರ್ಯವನ್ನು ಉಣಿಸ್ತಾ ಇದ್ದಾರಲ್ಲ, ಅದು ಒಂದು ಸಾರ್ಥಕತೆ ಅಲ್ವಾ? ಅಂದರೆ ಅವರ ಸಾಮರ್ಥ್ಯ ಅವರಿಗೆ ಅರಿವಿಗೆ ಬರಬೇಕು. ಅಂದರೆ ಸ್ಟ್ರೆಂತ್ ಗೊತ್ತಿರಬೇಕು, ವೀಕ್ನೆಸ್ ಗೊತ್ತಿರಬೇಕು. ಓ, ನನಗಿದಲ್ಲ ಅಂತ. ಇಂಥದ್ದು ಅನೇಕ ಉದಾಹರಣೆ ಕೊಡಬಲ್ಲೆ. ನನ್ನ ವಿದ್ಯಾರ್ಥಿನಿ ಒಬ್ಬರು ಮೆಡಿಕಲ್ ಓದೋದು ಬಿಟ್ಟು ಜರ್ನಲಿಸಮ್ ಬಂದು MA gold medal ತಗೊಂಡು ಇವತ್ತು ಇನ್ನೊಂದು ಕಾಲೇಜಿನ ಪ್ರಾಂಶುಪಾಲರವರು. ಯಾಕೆ ಇದನ್ನು ಹೇಳ್ತೀನಿ, ಎಂಜಿನಿಯರಿಂಗ್ ಓದೋದು ಬಿಟ್ಟು ಈ ಕಡೆ ಬಂದಿರ್ತಾರೆ, ಇದನ್ನು ಬಿಟ್ಟು ಎಂಜಿನಿಯರಿಂಗ್ ಓದೋರು ಇರ್ತಾರೆ. ಈ BA ಮಾಡಿದವ್ರಿಗೆ ಅವಕಾಶವೇ ಇಲ್ವಾ, BCom ಮಾಡಿದವ್ರಿಗೆ ಇಲ್ವಾ, BSc ಮಾಡಿದವ್ರು ಪೇರೆಂಟ್ಸ್ ಕೇಳ್ತಾ ಇರ್ತಾರೆ. ಅವೆಲ್ಲ ಡಿಗ್ರಿ ಪಕ್ಕಕ್ಕಿಡಿ, ಆ ಮಗುಲಿ ಏನು ಸಾಮರ್ಥ್ಯ ಇದೆ, ಅವನ ಸ್ಟ್ರೆಂತ್ ಅಂಡ್ ವೀಕ್ನೆಸ್ ನಿಮಗೆ ಗೊತ್ತಾ, ಅವನ ಭಾವನೆಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀವ, ಅವನ ಬದುಕನ್ನು ರೂಪಿಸೋದು ಡಿಗ್ರಿ ಅಲ್ಲ, ಭಾವನೆಗಳು. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅವಾಗ ಇದೆಲ್ಲ ನಮ್ಮ ಮಾತುಕತೆಗಳಿಗೆ ಒಂದು ಸಂಪೂರ್ಣತೆ, ಕಂಪ್ಲೀಟ್ನೆಸ್ ದೊರೆಯುತ್ತೆ. ಇದಾದಮೇಲೆ ಸ್ಟ್ರೆಂತ್ ಅಂಡ್ ವೀಕ್ನೆಸ್ ನೋಡ್ಕೋಬೇಕು. ನಾಲ್ಕನೇದು ಮೋಟಿವೇಶನಲ್ ಸೋರ್ಸಸ್ ಹುಡುಕೋಬೇಕು, ಸ್ಫೂರ್ತಿಯ ಸೆಲೆಗಳನ್ನು ಕಂಡುಕೊಳ್ಬೇಕು. ಈ ಸೆಲ್ಫ್ ಅವೇರ್ನೆಸ್ಗೆ ಏನು ಸ್ಫೂರ್ತಿಯ ಸೆಲೆಗಳು? ಅಣ್ಣನವರು Basavanna ವರು ಯಾಕೆ ಇದನ್ನು ಅನುಭವ ಮಂಟಪವನ್ನು ಕಟ್ಟಿದ್ರು? ವಿವೇಕಾನಂದರು ಯಾಕೆ ರಾಮಕೃಷ್ಣ ಮಿಷನ್ ಸ್ಥಾಪಿಸಿದ್ರು? ಯಾಕೆ ಚಿನ್ಮಯ ಮಿಷನ್ ಆಯಿತು, ವಿವೇಕಾನಂದ ರಾಕ್ ಮೆಮೋರಿಯಲ್ ಆಯಿತು, ವಿವೇಕಾನಂದ ಕೇಂದ್ರ ಆಯಿತು, ಆ ಥರ ಯಾವುದೇ ಸಂಸ್ಥೆ ಆಗಲಿ, ಯಾಕೆ ಅಂತಂದರೆ ಈ ಸ್ಫೂರ್ತಿಯ ಸೆಲೆಗಳಾಗತ್ತದು. ಎಲ್ಲರೂ ನಾವು ಒಂದೇ ಎರಕದಲ್ಲಿ ಇರುವಂತಹ ವ್ಯಕ್ತಿತ್ವಗಳಲ್ಲ. ನನಗೆ ರಾಮಕೃಷ್ಣ ಮಿಷನ್ ಇಷ್ಟ ಆಗುತ್ತೆ, ಇನ್ನೊಬ್ಬರಿಗೆ ಈಶಾ ಫೌಂಡೇಶನ್ ಇಷ್ಟ ಆಗುತ್ತೆ, ಮತ್ತೊಬ್ಬರಿಗೆ ಕೇರಳದ ಅಮ್ಮ ಇಷ್ಟ ಆಗ್ತಾರೆ. ಆಯ್ಕೆ ಎಲ್ಲವೂ ಸರಿಯೇ. ಚಿನ್ಮಯ ಮಿಷನ್ಗೆ ಹೋಗ್ತಾರೆ ಒಬ್ಬರು, ಭಗವದ್ಗೀತೆಯನ್ನೇ ಜೀವನದ ಇದಿಟ್ಕೊಳ್ತಾರೆ, ಫೈನ್. ಯಾಕೆ ಇದನ್ನು ಹೇಳ್ತೀನಿ, ಸ್ಫೂರ್ತಿಯ ಸೆಲೆಗಳನ್ನು ನಾವು ಗುರುತಿಸ್ಕೊಂಡು ಅಲ್ಲಿ ನಾವು ಬ್ಯಾಟ್ರಿಯ ರೀಚಾರ್ಜ್ ಮಾಡ್ಕೊಂಡಂಗೆ ಮಾಡ್ಕೊಳ್ದೆ ಹೋದರೆ ನಮ್ಮ ಸೆಲ್ಫ್ ಅವೇರ್ನೆಸ್ ಆಗಲ್ಲ. ನಮಗೆ ಸೆಲ್ಫ್ ಅವೇರ್ನೆಸ್ ಆಗಬೇಕಾದ್ರೆ ಕೆಲವು ಮಾದರಿಗಳು ಕಣ್ಣೆದುರಿಗಿರ್ಬೇಕಾಗತ್ತೆ. ಆ ಮಾದರಿಯ ಸ್ಫೂರ್ತಿಯ ಸೆಲೆಗಳು ಈ ಕೇಂದ್ರಗಳಾಗಿರುತ್ತವೆ. ನಾವು ಯಾಕೆ ನಾವು ಓದಿದಂಥ ಶಾಲೆಯನ್ನು ಆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಾವು ಕಾಲೇಜಿಗ ಸ್ಕೂಲ್ಗೋ ಬೈದಿರ್ಬೋದು, ಕಲ್ಲು ಹೊಡೆದಿರ್ಬೋದು, ಆದರೆ ನಾವು ಆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಒಂದ್ಸಲ ತಿರುಗಿ ನೋಡ್ತೀವಿ, ಓಹೋ ನಾನು ಓದಿದ ಕಾಲೇಜು ಅಂತ. ಯಾಕೆ? ಅದು ನಮಗೊಂದು ಸ್ಫೂರ್ತಿಯ ಸೆಲೆ. ಅಲ್ಲಿ ನಾವು ಪಾಠ ಕಲ್ತಿದ್ದೇವೆ, ಅಲ್ಲಿ ನಮ್ಮ ಗೆಳೆಯರ ಜೊತೆ ಅಡ್ಡಾಡಿದ್ದೇವೆ, ಅಲ್ಲಿ ನಮ್ಗೆ ಇದೆಲ್ಲ ಅನುಭವಗಳಾಗಿದೆ.
ಇದು ಎಲ್ಲಿಂದ? ಅದು ಭಾವನೆ, ಸೆಲ್ಫ್ ಅವೇರ್ನೆಸ್, ಸ್ಫೂರ್ತಿಯ ಸೆಲೆ. ಸೊ ಮತ್ತೆ ಈ ನಾಲ್ಕು, ಐದನೇದನ್ನು ಹೇಳ್ಬಿಟ್ಟು ಆಮೇಲೆ ಪಟ್ಟಿ ಮಾಡ್ತೀನಿ. ಐದನೇದು ತನ್ನ ಅರಿವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಯಾವುದು ಮುಖ್ಯ ಆಗುತ್ತೆ ಅಂದರೆ ಥಾಟ್ ಪ್ಯಾಟ್ರನ್ಸ್, ಆಲೋಚನಾ ಲಹರಿ. ನಾನು ತರಗತಿಯಲ್ಲಿ ಪಾಠ ಮಾಡ್ಬೇಕಾದ್ರೆ ಆ ಮಕ್ಕಳನ್ನು ನೋಡ್ತಾ ಇದ್ದರೆ, ಆದರೆ ಒಬ್ಬ ಶಿಕ್ಷಕನಿಗೆ ಯಾವ ರೀತಿ ಒಂದು ಗೇಜ್ ಮಾಡ್ತಾ ಇರ್ತೀವಿ ಅಂತ, ಆ ಮಗು ನಮ್ಮನ್ನು ನೋಡ್ತಾ ಇದ್ರು ಅದರ ಮನಸ್ಸು ಪಾಠದ ಕಡೆಗೆ ಇದೆಯೋ ಇಲ್ವೋ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಅದರ ಥಾಟ್ ಪ್ಯಾಟ್ರನ್ಸು ನಮಗೆ ರಿಫ್ಲೆಕ್ಟ್. ಕೆಲವು ಮೇಷ್ಟ್ರು ಬಂದು ಹೇಳ್ತಾರೆ, ಸಾರ್ ನಮ್ಗೆ ಆ ಕ್ಲಾಸಲ್ಲಿ ಪಾಠ ಮಾಡೋಕ್ಕೆ ಆಗಲ್ಲ, ನಾವು ಪಾಠ ಮಾಡಿದ್ದು ನಮಗೆ ಬೌನ್ಸ್ ಆಗತ್ತೆ, ನೋಡಿ ಬೌನ್ಸ್ ಆಗತ್ತೆ ಅಂತ ಹೇಳ್ತಾರೆ. ಅಂದ್ರೇನು, ಪುಟ ಚೆಂಡು ವಾಪಸ್ಸು ಪುಟ ಹೊಡೆದಂಗೆ, ನೆಲಕ್ಕಿಂಗೆ ಚೆಂಡು ಬಡಿದ್ರೆ ಅದು ಮೇಲೆ ಕೇಳುತ್ತೆ, ಬೌನ್ಸ್ ಆಗುತ್ತೆ ಅಂತೀವಿ. ಆ ಥರ ನಾನು ಕ್ಲಾಸಲ್ಲಿ ಪಾಠ ಮಾಡಿದ್ರೆ ಆ ಮಕ್ಕಳು ಬೌನ್ಸ್, ಮಕ್ಕಳ ಮನಸ್ಸಿನ ಕಡೆಯಿಂದ ಅದು ಬೌನ್ಸ್ ಆಗ್ತಾ ಇದೆ ಸಾರ್, ಅವ್ರು ಫೋಕಸ್ ಮಾಡ್ತಾ ಇಲ್ಲ ನೋಡಿ, ಒಬ್ಬ ಶಿಕ್ಷಕನಿಗೆ ಗೊತ್ತಾಗತ್ತೆ ಅದು. ಮನೆಯಲ್ಲಿ ನಾವು ಮಾತನಾಡ್ತಾ ಮಾತನಾಡ್ತಾ ಏನೋ ಕೇಳಿಸ್ಕೊತಾ ಇದ್ದೀರೋ ಇಲ್ವಾ ಅಲ್ವಾ? ಮಕ್ಕಳಿಗಾದ್ರೆ ಏನೋ ನಾನು ಕೇಳೋ ಕಡೆ ಗಮನ ಇದೆಯಾ, ಯಾಕೆ ಮಾತು ಕೇಳ್ತೀವಿ? ನಮಗೆ ಗೊತ್ತಾಗತ್ತೆ ಅವನು ಥಾಟ್ ಪ್ಯಾಟ್ರನ್ ಬೇರೆ. ಹಾಂ ಅಪ್ಪ ಹೇಳ್ತಿದ್ದಾನೆ, ಹಾಂ ಹೇಳಿ ಹೇಳಿ ಹ್ಞೂ ಹ್ಞೂ ಅಂದರೆ ಆಗಲೇ ಅವನು ಮನಸ್ಸಿಗೆ ಫಿಲ್ಟರ್ ಹಾಕೊಂಡ್ಬಿಟ್ಟಿರ್ತಾನೆ, ಅದು ಗೊತ್ತಾಗತ್ತೆ. ಅದಕ್ಕೆ ಹೇಳೋದು ಥಾಟ್ ಪ್ಯಾಟ್ರನ್. ನಮ್ಮ ಮನಸ್ಸಿನ ಆಲೋಚನೆಗಳು ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನಮ್ಮ ಎಮೋಷ್ನಲ್ ಕೋಶಂಟ್ ಫಾರ್ಮ್ ಆಗ್ತಾ ಹೋಗುತ್ತೆ. ಈ ಥಾಟ್ ಪ್ಯಾಟರ್ನ್ಸ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ರಚನಾತ್ಮಕವಾಗಿ ಬಳಸ್ಕೊಳ್ಬೇಕು. ಹೇಗೆ ಅಂತಂದರೆ, ಆದರೆ ಇದು ಸಾಧನೆಗೆ ಅಥವಾ ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಾಗೆ ರಮಣರು ಹೇಳೋದು, ಆಲೋಚನೆಗಳು ಬರ್ದಾಗ ನೋಡ್ಕೋ, ಒಂದು ಆಲೋಚನೆ ಬಂದರೆ ಅದ್ರ ಮೂಲ ಬೇರನ್ನು ಹಿಡ್ಕೊಂಡೋಗು, ಅದ್ರ ಬೇರನ್ನು ಹಿಡ್ಕೊಂಡೋಗು, ಅದ್ರ ಬೇರನ್ನು ಹಿಡ್ಕೊಂಡೋಗು, ಅದ್ರ ಬೇರನ್ನು ಹಿಡ್ಕೊಂಡೋಗು, ಕೊನೆಗೆ ಮನಸ್ಸು ಇಲ್ಲವಾಗೋಗುತ್ತೆ. ಆದರೆ ಅದನ್ನು ರಿವರ್ಸು ಮಾಡ್ಬೋದು. ಹೇಗೆ? ಏನೋ ಒಂದು ಗುರಿ ಸಾಧಿಸ್ಬೇಕು, ಮನಸ್ಸಿನ ಮುಂದೆ ಆ ಗುರಿಯನ್ನು ಇಡ್ತಾ ಇರಬೇಕು, ಇಡ್ತಾ ಇರಬೇಕು, ಇಡಬೇಕು. ಥಾಟ್ ಪ್ಯಾಟ್ರನ್. ನಾನು ನನ್ನ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ನೀನು ಡಿಗ್ರಿ ಆದಮೇಲೆ ನಿನ್ನ ಕನಸೇನು? ಬುಲೆಟ್ ತಗೋಬೇಕಾ? ಬುಲೆಟ್ ತಗೋಬೇಕು. ಹಾಗಾದ್ರೆ ಎಷ್ಟನೇ ಇಸ್ವಿಲ್ ತಗೋತೀಯ ಬರೀ ಅಂತೀನಿ. 2024ರಲ್ಲಿ ಡಿಗ್ರಿ ಮಾಡ್ತಾ ಇದೆಯಾ, ನಿಂಗೆ ಬುಲೆಟ್ ಯಾವಾಗ ಬೇಕು, ಯಾವ ಕಲರ್ ಬೇಕು? ಅವ್ರ ಮನಸ್ಸಿಗೆ ವಿಜುವಲೈಸೇಷನ್ ಕೊಡಬೇಕು. ಅವಾಗೇನಾಗುತ್ತೆ ಅವ್ರಿಗೆ ಥಾಟ್ ಪ್ಯಾಟ್ರನ್ನು ಇನ್ನೆಲ್ಲೂ ಹೋಗಲ್ಲ. ಓ, ನಾನು ಈ ಕಲರ್ ವೆಹಿಕಲ್ ತೊಗೋಬೇಕು, ಇಷ್ಟು CC ತೊಗೋಬೇಕು, ಇದಕ್ಕಿಷ್ಟು ಬಜೆಟ್ ಆಗುತ್ತೆ, ಸೊ ಇಷ್ಟನ್ನು ನಾನು ಸಂಪಾದಿಸ್ಬೇಕು, ಇಷ್ಟನ್ನು ಸಂಪಾದಿಸ್ಬೇಕು ಅಂದರೆ ನಾನು ಇಂಥ ಕೆಲಸ ಹುಡುಕಬೇಕು, ಇಂಥ ಕೆಲಸ ಹುಡುಕಿ ಇಷ್ಟಿಷ್ಟು ಪ್ರಮೋಷನ್ ತೊಗೊಳ್ಬೇಕು, ಇಷ್ಟಿಷ್ಟು ಸೇವ್ ಮಾಡಬೇಕು. ನೋಡಿ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ? ಥಾಟ್ ಪ್ಯಾಟ್ರನ್ಸ್, ಮನಸ್ಸಿನ ಆಲೋಚನಾ ಲಹರಿಯನ್ನು ಸರಿಯಾಗಿ ನಿರ್ಮಾಣ ಮಾಡ್ಕೊಂಡು ಹೋದರೆ ಎಮೋಷ್ನಲ್ ಕೋಶಂಟ್ ತಾನಾಗೆ ನಿರ್ಮಾಣ ಆಗ್ಬಿಡುತ್ತೆ. ಆದ್ದರಿಂದ ಸೆಲ್ಫ್ ಅವೇರ್ನೆಸ್ ಅನ್ನೋದು ಗಟ್ಟಿ ಆಗ್ತಾ ಹೋಗುತ್ತೆ. ಹೀಗೆ ಗಟ್ಟಿಯಾದಂಥ ಸೆಲ್ಫ್ ಅವೇರ್ನೆಸ್ನಿಂದ ಎಮೋಷ್ನಲ್ ಕೋಶಂಟು ಸಾಲಿಡ್ ಫಾರ್ಮ್ ಆಗುತ್ತೆ.